ಎಲ್ಲರಿಗೂ ನಮ್ಮ ನಿಸರ್ಗ ಗಾರ್ಡನ್ಸ್ಗೆ ಸ್ವಾಗತವನ್ನು ಕೋರುತ್ತಾ, ಇವತ್ತು ನಮ್ಮ ಮನೆಯಲ್ಲಿ ನಾನೇ ತಯಾರು ಮಾಡಿರುವಂಥ ಈ ಗೊಬ್ಬರದ ಬಗ್ಗೆ, ಅಂದರೆ ಕಿಚನ್ ವೇಸ್ಟ್ ಕಂಪೋಸ್ಟ್ ಬಗ್ಗೆ ಚೂರು ಹೇಳೋಣ ಅಂತ. ನೋಡಿ, ಇದು 3 ತಿಂಗಳಿಂದ ನಾನು ಕಿಚನ್ನಲ್ಲಿ ಆಗೋವಂಥ ಸಿಗುವಂಥ ಎಲ್ಲ ವೇಸ್ಟನ್ನು ಹಾಕಿ ಈ ಥರ ಗೊಬ್ಬರ ಆಗಿದೆ. ಇದು ಇನ್ನೇನು ಹೆಚ್ಚು ಕಮ್ಮಿ ಇನ್ನೊಂದು 15 ದಿನ ಬಿಟ್ವಿ ಅಂದರೆ ಈ ಕಡಲೆ ಸಿಪ್ಪೆ ಎಲ್ಲನೂ ಇದಾಗ್ಬಿಡುತ್ತೆ. ಅದಕ್ಕೆ ನಾನು ಇನ್ನೊಂದು ಸ್ವಲ್ಪ ಹುಳಿ ಮಜ್ಜಿಗೆ ಮತ್ತು ಬೆಲ್ಲ ಅರಿಶಿನ ಎಲ್ಲ ಹಾಕಿದ ನೀರು ಅದನ್ನು ಈ ಥರ ಸಿಂಪಡಿಸ್ತಾ ಇದ್ದೀನಿ. ಈ ಥರ ಹಾಕಿ ಇದರ ಮೇಲೆ ನಾನು ಇನ್ನೊಂದು ಸ್ವಲ್ಪ ಒಣಗಿದ ಎಲೆಗಳನ್ನು ಹಾಕ್ತೀನಿ. ಒಣಗಿದ ಎಲೆ ಮತ್ತು ಪೂಜೆಯಲ್ಲಿ ಇರುವಂಥ ಹೂವು ಎಲ್ಲ ಹಾಕಿ ಮಾಡಿರೋವಂಥ ಗೊಬ್ಬರ ಇದು. ಇದರಲ್ಲಿ ಎರೆಹುಳುಗಳೂ ಸ್ವಲ್ಪ ಇದ್ದಾವೆ. ಈಗ ನೋಡಿ, ಈ ಥರ ಸ್ವಲ್ಪ ಎಲೆಗಳನ್ನು ಹಾಕಿ ಇದನ್ನು ಇನ್ನೊಂದು 15 ದಿವಸ ಮುಚ್ಚಿಟ್ಬಿಡಬೇಕು. ಅನಂತರ ನಾವು ತೆಗೆದು ನೋಡಿದಾಗ ಇದು ಫುಲ್ಲೂ ಗೊಬ್ಬರವಾಗಿ ಪರಿಣಮಿಸಿರುತ್ತೆ.